ಗಳಲ್ಲಿ ಹೋಲಿಸ್ಕೊಂಡಾಗ ಯಥೇಚ್ಛವಾದಂಥ ದುಪ್ಪಟ್ಟವಾಗಿ ಇರ್ತವೆ. ಆದರೆ ಈಗ ಸರ್ಕಾರಿ ಇಲಾಖೆ ಆಗಿರೋದ್ರಿಂದ ಕಡಿಮೆ ರೇಟಲ್ಲಿ ಈ ಉತ್ತಮ ತಳಿಗಳನ್ನು ನಾವು ರೈತರಿಗೆ ವಿತರಣೆ ಮಾಡ್ತಾಯಿದ್ದೀವಿ. ಯಥೇಚ್ಛವಾಗಿ ನಮ್ಮ ಒಂದೂರು ಜಾಸ್ತಿ ತೆಂಗನ್ನೇ ಜಾಸ್ತಿ ಸೇಲ್ ಆಗುವಂಥದ್ದು. ಅದರಿಂದ ಇಲ್ಲಿ ಸುಮಾರು 30ರಿಂದ 40 ಸಾವಿರ ವರ್ಷಕ್ಕೆ ತೆಂಗಿನ ಗಿಡಗಳನ್ನು ಮಾರಾಟ ಆಗ್ತದೆ. ಜೊತೆಗೆ ಈಗ ಯಥೇಚ್ಛವಾಗಿ ಅಡಿಕೆನೂ ಕೂಡ ನಾವು ಸೇಲ್ ಆಯ್ತಾ ಇದೆ. ಅದನ್ನು ಕೂಡ ನಾವು ತಯಾರು ಮಾಡ್ತಾ ಇದ್ದೀವಿ ನರ್ಸರಿಗಳಲ್ಲಿ.
ಸರ್, ಇದು ತೆಂಗಿನ ಸಸಿ ಯಾವ್ದು ತಳಿ ಸರ್? ಇದು ಯಾವ್ದು?
ಈ ತೆಂಗು ತಿಪ್ಟೂರ್ ಟಾಲ್ ಅಂತ. ಯಥೇಚ್ಛವಾಗಿ ನಮ್ಮಲ್ಲೇ ಬೆಳೆದಿರುವಂಥ ಗಿಡಗಳನ್ನು ಹಾಕ್ತೀವಿ. ತಿಪ್ಟೂರ್ ಟಾಲ್ ನಮ್ಮಲ್ಲೇ ಕಾಯಿ.
ತಿಪ್ಟೂರ್ ನಾಟಿ.
ನಾಟಿ ಗಿಡಗಳು, ತಿಪ್ಟೂರ್ ತಳಿ.
ಹ್ಞೂ ಹ್ಞೂ
ಇದನ್ನು ನಾವು 27 ಮತ್ತು 27 ಅಡಿಗೆ ಇದು ಮಾಡ್ತೀವಿ, ನಾಟಿ ಮಾಡಲು ರೈತರಿಗೆ ತಿಳಿಸ್ತೀವಿ.
ಹ್ಞೂ ಹ್ಞೂ
ಜೊತೆಗೆ ಈ